ನಮಸ್ಕಾರ, vijayashakti ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಶಾಸಕ ದುರ್ಯೋಧನ ಐಹೊಳೆ ಅವರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕಂಕನವಾಡಿ ಗ್ರಾಮದ ಕನದಾಳಿ ತೋಟದ ಶಾಲೆಗೆ ಹೋಗಲು ಮಕ್ಕಳಿಗೆ ರಸ್ತೆ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಂಕನವಾಡಿ ಪಟ್ಟಣದ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಂಡಾಪುರಿ ಎನ್ನುವ ಎರಡು ಕುಟುಂಬದ ನಡುವೆ ಇರುವ ತೋಟದ ರಸ್ತೆಯು ಅಣ್ಣ ತಮ್ಮಂದಿರ ಸಮಸ್ಯೆ ಇದ್ದ ಕಾರಣ ಇರುವ ರಸ್ತೆಯನ್ನು ತೆಗೆದು ಸಜ್ಜಿ ಹುಲ್ಲನ್ನು ಹಚ್ಚಿ ತೋಟವನ್ನು ನಿರ್ಮಿಸಿರುತ್ತಾರೆ. ಇದೇ ರಸ್ತೆಯ ಮೂಲಕ ದಿನಾಲು 10ರಿಂದ 15 ವಿದ್ಯಾರ್ಥಿಗಳು ಕಂಕನವಾಡಿ, ಮೂಡಲಗಿ ಸೇರಿದಂತೆ ವಿವಿಧ ಪಟ್ಟಣಗಳಿಗೆ ವಿದ್ಯಾರ್ಥಿಗಳು ಶಾಲೆ ಕಾಲೇಜುಗಳಿಗೆ ಹೋಗಲು ಇದೇ ದಾರಿ ಗತಿ. 1 ಕಿಲೋಮೀಟರ್ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವ ಬದಲು 4ರಿಂದ 5 ಕಿಲೋಮೀಟರ್ ರಸ್ತೆಯನ್ನು ಸುತ್ತು ಹೊಡೆದು ಬರಬೇಕಾಗುತ್ತದೆ.
ನಿಮಗೆ ಹೋಗಾಕ ಹಾದಿ ಯಾವ್ದ? ನಿಮ್ಗೆ ಹೋಗಾಕ ಹಾದಿ ಕೊಡುವಾರು?
ಆದ್ದರಿಂದ ಶಾಲೆಗೆ ಹೋಗಲು ತುಂಬಾ ಲೇಟ್ ಆಗುತ್ತದೆ.
ಇಲ್ರಿ, ಕಾಲ್ ಮುರ್ದ್ ಕೈಯಾಗ ಕೊಡ್ತೀನಿ ಅಂತಾರ್ರಿ, ತಲಿ ಹೊಡಿತೀನಿ ಅಂತಾರ್ರಿ, ಮತ್ತ್ ರೀ
ಆ ಒಂದು ಕಾರಣಕ್ಕೆ ಆದಷ್ಟು ಬೇಗನೆ ನಮಗೆ ರಸ್ತೆಯ ಭಾಗ್ಯ ಕೊಡಿಸಿ ಎಂದು ವಿದ್ಯಾರ್ಥಿನಿಯರು ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರು.
ಅಂತ ಕಲ್ಲ ಹೋಗ್ತಾರ್ರಿ, ಮತ್ತು ಪಾಟಿ ಸುಟ್ಟಿ ಅದೈತ್ರಿ, ನುಗ್ಸುದ್ರಿ, ಅದನ್ನ ಬೈದ್ರಿ.
ಪಟ್ಟಣ ಪಂಚಾಯಿತಿ ವತಿಯಿಂದ ಈ ರಸ್ತೆಯನ್ನು ಕಡೀಕರಣ ಮಾಡಿ ಕಚ್ಚಾ ಡಾಂಬರ್ನಾಗಿ ಮಾಡಿದರೂ ಕೂಡ ಶಾಲೆ ಕಾಲೇಜುಗಳಿಗೆ ಹೋಗಲು ನಮಗೆ ರಸ್ತೆ ಬಿಡುತ್ತಿಲ್ಲ ಎಂದು ಎಲ್ಲ ವಿದ್ಯಾರ್ಥಿಗಳ
ಅದು ಬಿಟ್ರಿ ಮಕ್ಕಳ್ರಿ ನಮ್ಮ ಆದಾಗ ಐತ್ರಿ ಅಂತಾರ್ರಿ.
ಯಾರಂತಾರು?
ಪರವಾಗಿ ಪ್ರಶಾಂತ್ ಹಾಲಪ್ಪ ದಂಡಾಪುರೆ ಮಾತನಾಡಿದರು.
ಮಲ್ಲಪ್ಪ ರೀ, ಸೂರ್ಯ ರೀ, ಸದಾಶಿವ್ ರೀ, ಮತ್ತು ಜ್ಞಾನದೇವ್.
ವಾರದಿಂದ ಶಾಲಾ ಮಕ್ಕಳಿಗೆ ಹಾಗೂ ನಮಗೆ ಗ್ರಾಮಕ್ಕೆ ಹಾಗೂ ಬೇರೆ ಬೇರೆ
ನೀವು ಯಾವ ಸ್ಕೂಲ್ಗೆ ಹೋಗ್ತೀರಿ?
ಕನ್ನಡ ಸಾಲಿ.
ಪಟ್ಟಣಗಳಿಗೆ ಹೋಗಬೇಕಾದರೆ
ನಿನ್ನ ಹೆಸರೇನ?
ಸಮೃದ್ಧಿ.
ತೊಂದರೆ ಮಾಡುತ್ತಿದ್ದಾರೆ. ಈ ಕುರಿತು ರಾಯಬಾಗ್ ಪೊಲೀಸ್
ಪೂರ್ತಿ ಹೆಸರು ಹೇಳು.
ಸಮೃದ್ಧಿ ಸಂಗನಟ್ಟಿ.
ಠಾಣೆಗೆ ಮಾಹಿತಿ ನೀಡಿದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಸಂಗಾನಟ್ಟಿ. ಓಕೆ, ನಿಮ್ಮೂರವರ?
ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಏನು ಪ್ರಯೋಜನವಾಗಿಲ್ಲ.
ಕಂಕನವಾಡಿ. ಒಂದು ನಿಮಿಷ.
ಆದ ಕಾರಣ ಇತ್ತ ಕಡೆ ಗಮನ ಹರಿಸಿ ಆದಷ್ಟು ಬೇಗನೆ ರಸ್ತೆ ಮಾಡಿಸಿಕೊಡಿ ಎಂದು ರಾಮಪ್ಪ ಸಿದ್ದಪ್ಪ ದಂಡಾಪುರೆ ಮನವಿ ಮಾಡಿಕೊಂಡಿದ್ದಾರೆ.
ಒಂದು ವಾರದಿಂದ ಶಾಲೆ ಹುಡುಗರಲ್ಲಿ ಎಲ್ಲರಿಗೂ ನೋಡ್ರಿ, ಹಾಲಿನವ್ರಿಗೆ ಮತ್ತು ಶಾಲೆ ಬಸ್ಗಳ್ರಿ ಎಲ್ಲ ತೊಂದರೆ ಮಾಡತ್ತಾರ ಸರ್. ಮತ್ತೀಗ ಯಾಕ ಏನಂದ್ರೆ ಸರ್, ಅಲ್ಲಿ ಯಾರಿಗೂ ಹೇಳಿದ್ರು ಎಲ್ಲಿ ಯಾರ ತಗೋ ಬಂದ ಸರ್ ಮುಗಿಸ್ಕೊಳತ್ತಾರಲ್ರಿ.
ವರದಿಗಾರರು Kiran Kamble, Raibag taluk, vijayashakti news.
ಮುಂದೆ ನಮ್ಗೆ ಏನಾಯ್ತು ರೀ, ಹುಡುಗರಿಗೆ ನಮ್ಗೆ ಎಲ್ಲರಿಗೂ ಒಟ್ಟು ಭಾಳ ತೊಂದರೆ ಮಾಡತ್ತಾರ ರೀ.
ಅಲ್ಲ, ಎಷ್ಟು ದಿನಗಳಿಂದ ನಿಮ್ಗೆ ದಾರಿ ಬಂದ್ ಮಾಡಿದಾರು?
ಒಂದು ವಾರ ಆತು ಸರ್, ಈಗ ಒಂದು ವಾರ ಆತು ರೀ.
ಒಂದು ವಾರ.
ಯಾವ ಕಾರಣಕ್ಕೆ ರೀ
ಅದರ ಸರಿ ಯಾವ ಕಾರಣ ಅಂದ್ರೆ ಯಾವ ಅವ್ರವ್ರ ಜಗಾಡ್ತಾರೆ ಅಂತ ಮತ್ತೆಲ್ಲ ಬಡ್ದಾರ್ರಿ. ಈಗ ಯಾರ್ಯಾರೇ ಅದ್ರ ಯಾರ ತರ ಹಾಕ್ಬೇಕು ಸರ್?
ಈ ರಸ್ತೆ?
ಈಗ ಅಣ್ಣ ತಮ್ಮಂದಿರ ವ್ಯಾಜ್ಯ ಇದು, ಮಕ್ಕಳಿಗೆ ಸ್ಕೂಲ್ ಬಂದ್, ಸ್ಕೂಲ್ ಮಕ್ಕಳಿಗೆ ಕೂಡ ಅಲ್ಲ, ಸ್ಕೂಲ್ ಮಕ್ಕಳಿಗೆ ಯಾಕೆ ಇದೊಂಥರ ತೊಂದ್ರೆ?
ಹಾಂ, ಅದರಿ ಅವ್ರವ್ರ ಬಡ್ದಾಡ್ರಿ ಯಾರ ಸಲಿ ಸ್ಕೂಲ್ ಅದನ್ನ ನೀವು ನಮ್ಮ ದೊಡ್ಡ ದೊಡ್ಡ ಅಧಿಕಾರಿಗಳು ಮತ್ತು ಹಿರಿಯರು ಎಲ್ಲರೂ ಕೂಡಿ ಕ್ರಮ ತಗೊಂಡು ನಮ್ಗೆ ಏನು ಬಗೆಹರಿಸ್ಕೊಡ್ಬೇಕು ಸರ್.
ಅಲ್ಲ, ಈ ರಸ್ತೆ ಏನು ಸರ್ಕಾರಿ ರಸ್ತೆನೋ ಖಾಸಗಿನೋ?
ಎಲ್ಲರೂ ನಾವು ಬೇಕಾಗ ಅಂತಂದ್ರೆ ಎಲ್ಲರೂ ಕೂಡಿಸಂದ್ರಿ ಬೇಕಾಗಿ ಎಲ್ಲರೂ ನಾವು ಪಂಚಾಯತ್ ಒಳಗೆ ಪಂಚಾಯತ್
ಈ ವಿಷಯದ ಕುರಿತಾಗಿ ಪೊಲೀಸ್ ಸ್ಟೇಷನ್ಗೆ ಏನಾದ್ರು ತಿಳಿಸೋ ಕೆಲಸ ಮಾಡಿದಿರ ನೀವು?
ಪೊಲೀಸ್ ಸ್ಟೇಷನ್ಗೆ ತಿಳಿಸೋದ್ರಿ ಸರ್. ನಿನ್ನೆ ತಿಳಿಸಿದ್ರು ಸರ್, ಇನ್ನು ಅದನ್ನ ಸ್ವಲ್ಪ ಕಾನೂನುಬದ್ಧವಾಗಿ ವಿಚಾರ ಮಾಡಿಲ್ರಿ.
ಹಾ ಹಾ
ಇನ್ನು ನಮ್ಗೆ ವಿಚಾರ ಮಾಡಿ ನಮ್ಗೆ ಕಾನೂನುಬದ್ಧವಾಗಿ ನಮಗೆಲ್ಲ ನೋಡಿ ಎಲ್ಲರಿಗೂ ಸಾಲಿ ಹುಡುಗರಿಗೆ ನಮಗಲ್ಲಿ ಎಲ್ಲ ಅನುಕೂಲ ಆಗುತ್ತೆ ಸರ್.
ಹಾ ಓಕೆ, ತಮ್ಮ ಹೆಸರು?
ರಾಮಪ್ಪ ಸಿದ್ದಪ್ಪ ದಂಡಾಪುರ.
ನಿಮಗೆ ಹಾದಿ ಹೋದವಲ್ಲ ಮತ್ತೆ ಬೇರೆ ಕಡೆ ಹೋಗ್ರಿ ಅಂತಾರ್ರಿ. ನಮಗೆ ಹೋಗಾಕ ಇದೊಂದ ಹಾದಿ ಆಕೈತ್ರಿ.
ಯಾವ ಸ್ಕೂಲ್ಗೆ ಹೋಗ್ತೀರಿ?
ಕಂದಾಳ ತೋಟ ಕಂಕನವಾಡಿ ರೀ ಇಲ್ಲಿ.
ಕಂಕನವಾಡಿ ಕಣದಾಳಿ ತೋಟದ ಸ್ಕೂಲ್ ಹೋಗಾಕ ನಿಮ್ಗೆ ದಾರಿ ಇಲ್ಲ.
ಇಲ್ರಿ,
ಏನ್ ಕಾರಣಕ್ಕಾಗಿ ನಿಮ್ಗೆ ದಾರಿ ರಸ್ತೆ ಬಂದ್ ಮಾಡ್ತಾ ಇದಾರೆ?
ಅವ್ರ ಜಗಾಡ್ತಾರ್ರಿ, ನಮಗೆ ಹಾದಿ ಬಂದ್ ಮಾಡ್ತಾರ್ರಿ.
ಯಾರ್ಯಾರು ಜಗಾಡ್ತಾರೋ?
ನಾಮದೇವ್ರಿ, ಮಲ್ಲಪ್ಪ ರೀ, ಸದಾಶಿವ್ ರೀ, ಸೂರಜ್ ರೀ.
ಈಗ ಒಟ್ನಲ್ಲಿ ನಿಮ್ಮ ತಂದೆ ತಾಯಿ ಇವರು ನಿಮ್ಮ ಪೇರೆಂಟ್ಸ್ ಜೊತೆ ಅವ್ರ ಜಗಳ ಐತಿ.
ಇಲ್ರಿ.
ಎನ್ನೋ ಕಾರಣಕ್ಕಾಗಿ ನಿಮ್ಗೆ ರಸ್ತೆ ಬಿಡ್ತಾ ಇಲ್ಲ.
ಹಾಂ ರೀ.
ಹಾ, ಈಗ ರಸ್ತೆ ಬಿಡ್ಬೇಕು ನಿಮ್ಗೆ.
ಹಾಂ ರೀ.
ಪ್ರತಿದಿನ ನಿಮ್ಗೆ ಸ್ಕೂಲ್ ಹೋಗಕ್ಕೆ ಈಗ ರಸ್ತೆ ಇಲ್ಲ.
ಇಲ್ರಿ.
ಯಾರ್ಯಾರು ತೊಂದರೆ ಮಾಡಿದಾರಂತೀರಿ?
ಸೂರಜ್ ರೀ, ನಾಮದೇವ್ ರೀ, ಮಲ್ಲಪ್ಪ ರೀ, ಸದಾಶಿವ್ ರೀ.
ಓಕೆ, ತಮ್ಮ ಹೆಸರು?
ಅಕ್ಷತಾ ದಂಡಾಪುರ ರೀ.
ಹಾ, ಇದು ದಾರಿ ಬಂದ್ಬಿಟ್ಟು ಒಂದೇ ದಾರಿ ಐತಿ ನಿಮ್ಗೆ ಸ್ಕೂಲ್ ಹೋಗಕ.
ಹಾಂ ರೀ.
ಅಂದ್ರೆ ಈ ರಸ್ತೆಗೆ ಏನಾದರೂ ಹಿಂದೆ ನಿಮ್ಮ ನಿಮ್ಮ ತಂದೆ ತಾಯಿಗಳ ವಿರುದ್ಧ ಅವ್ರಿಗೆ ನಿಮ್ಗೆ ಜಗಳ ಐತೆ ಅನ್ನೋ ಕಾರಣಕ್ಕಾಗಿ ನಿಮ್ಗೆ ರಸ್ತೆ ಬಂದ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ರೀ.
ಈಗ ನಿಮ್ಗೆ ರಸ್ತೆ ಬಿಡ್ಬೇಕಂತ ನೀವು ಕೇಳ್ಕೊಳ್ತಾ ಇದ್ದೀರಿ.
ಹಾಂ ರೀ.
ಮಲ್ಲಪ್ಪ ಮಲ್ಕಾರಿ ದಂಡಾಪುರ ರೀ, ನಮಗೆ ಹಾದಿ ಬಿಡ್ತಾ ಇಲ್ಲ ಸರ್.
ಯಾವ ಕಾಲೇಜ್ಗೆ ಹೋಗ್ತೀರಿ ನೀವು?
Mudalgi RDS PU college Mudalgi.
ಹಾಂ, ಯಾವ ರಸ್ತೆಗೆ ನಿಮ್ಗೆ ಹೋಗ್ತೀರಿ ದಿನನಿತ್ಯ?
ಇದು ಕಂದಾತೋಟ ರಸ್ತೆ ಹಿಡಿದು ಸರ್.
ಪ್ರತಿನಿತ್ಯ ಇದೇ ರಸ್ತೆ ನಿಮ್ಗೆ ಅವಲಂಬನೆ ಆಗಿದ್ದೀರಿ.
ಪ್ರಶ್ನೆ ಹಾಂ ಸರ್.
ಹಾ, ರಸ್ತೆ ಈಗ ಬಂದ್ ಮಾಡಿದ್ದಾರೆ, ಯಾರು?
ಹಾಂ ಸರ್, ಇದನ್ನ ಜಗ್ಗಾಡಿ ಕೈ ಇದನ್ನ ನೋವು ಮಾಡ್ಯಾನ್ರಿ ಸರ್ ಮಲ್ಲಪ್ಪ ದಂಡಾಪುರಿ.
ಹಾ, ಯಾಕ
ಹಾದಿ ಹಾದಿ ಹಿಡ್ದು ಹೋಗೋಲ್ಲತ್ತೆ ಸರ್.
ಅಂದ್ರೆ ಈ ರಸ್ತೆ ಎಲ್ಲ ಸಾರ್ವಜನಿಕವಾಗಿ ಐತೋ ಅಥವಾ ಅವ್ರಿಗೆ ಅಷ್ಟ ಐತೋ?
ಪಾಟೀಲ್ ಸಗದಕ್ಕ ಸರ್ ತಿಪ್ಪ್ಯಾಗ ಹೋಯ್ತಾನ್ರಿ ಪಾಟೀಲ್. ಸಾರ್ವಜನಿಕವಾಗಿ ಐತಿ ಸರ್ ರಸ್ತೆ ರೀ.
ಹಾ, ಮತ್ತೆ ಯಾಕೆ ರಸ್ತೆ ಬಂದ್ ಮಾಡಿದಾರು?
ಕಾನೂನು ತೊಗೊಂಡ್ ಬರ್ರಿ, ಅದನ್ನ ತೊಗೊಂಡ್ ಬರ್ರಿ ಅಂತಾರೆ ಸರ್. ನಮ್ಗೆ ಸಾಲಿ ಹುಡುಗರಿಗೆ ಹಾದಿ ಬಿಡ್ತಾ ಇಲ್ಲ ಸರ್ ಅವ್ರು.
ಹಾ, ತಮ್ಮ ಹೆಸರು?
ಪ್ರಶಾಂತ್ ಹಲಪ್ಪ ದಂಡಾಪುರಿ.
ಹಾ, ಎಷ್ಟು ಜನ ಇದ್ರ ದಿನನಿತ್ಯ ಎಷ್ಟು ಜನ ಇಲ್ಲ ದಾಟಾಡ್ತಾರ?
ನಾವು 10-15 ಮಂದಿ ಫ್ರೆಂಡ್ಸ್ ಇದೇವೆ ಸರ್.
ಹಾ, ಇಲ್ಲೇ ನೀವೆಲ್ಲ ದಾಟಾಡ್ಬೇಕ.
ಹಾಂ ಸರ್.
ನೀವೆಲ್ಲರಿಗೂ ರಸ್ತೆ ಇಲ್ಲ ಈಗ, ಎಲ್ರಿಗೂ ತೊಂದರೆ ಆಗೈತಿ.
ಇಲ್ಲ ಸರ್. ಹಾಂ ಸರ್.
ಹಾ,
ಕೈ ಹಿಡ್ದು ಜಗ್ಗಾಡಿ ಕೈ ನುಷಾನ್ರಿ ಸರ್ ಮಲ್ಲಪ್ಪ ದಂಡಾಪುರಿ.
ಯಾಕೆ ಇಷ್ಟೊಂದು ಕ್ರೂರತನ ಮೆರಿತಾ ಇದಾರೆ ನಿಮ್ ಜೊತೆ ಅವರು?
ಕಲ್ಲು ಉದಾನ್ರಿ ಸರ್ ನಮ್ಮ ಅಣ್ಣ ಒಬ್ರಿ, ಅವ ಹಾಸ್ಪಿಟಲ್ ಅಗದಾನ್ರಿ ಸರ್ ಈಗ.
ಹಾ, ಈಗ ಕೈಗೆಲ್ಲ ಯಾರು ಏನ್ ಪೆಟ್ ಮಾಡಿದಾರೆ ನೀವು?
ಅದಕ್ಕೆ ಸರ್ ಮಲ್ಲಪ್ಪ ಮಲ್ಕಾರಿ ದಂಡಾಪುರಿ ಸರ್. ಕಲ್ಲು ಉಗ್ದಾನ್ರಿ ಸರ್, ಕಬ್ನ್ಯಾಗ ಕೂತ್ ಕಲ್ಲು ಉಗಿತಾನ್ರಿ.
ಹಾ, ಅಲ್ಲ, ಏನ್ ಕಾರಣಕ್ಕಾಗಿ ನಿಮ್ಗೆ ರಸ್ತೆ ಬಿಡ್ತಾ ಇಲ್ಲ ಅಂತ?
ಸಾಲಿಗೆ ಹೋಗ್ಬೇಡ ಸರ್ ಅಂತಾನ್ರಿ ಅವ.
ನೀವು ಕಾಲೇಜ್ಗೆ ಹೋಗ್ಬಾರ್ದು, ನೀವು ಶಾಲೆಯವರಲ್ಲ, ಕಾಲೇಜ್ದವ್ರು.
ನಮಗೆ. ಹಾಂ ಸರ್.
ಓಕೆ, ಈಗ ನಿಮ್ಗೆ ರಸ್ತೆ ಇದನ್ನ ಬಂದ್ ಮಾಡಿ ಎಷ್ಟು ದಿವಸ ಆಯ್ತು?
ಒಂದು ವಾರ ಆಯ್ತು ಸರ್.
ಹಾ, ಈಗ ನೀವು ಕಾಲೇಜ್ಗೆ ಯಾವ ಕಾಲೇಜ್ಗೆ ಹೋಗ್ತೀರಿ?
ನಾವು ಮೂಡಲಗಿ ಕಾಲೇಜ್ಗೆ ಹೋಗ್ತೀವಿ ಸರ್, RDS.
ಹಾ, ಈಗ ಇದು ಒಂದೇ ರಸ್ತೆ ನಿಮ್ಗೆ ದಾಟಾಡಕ.
ಇದು ಒಂದೇ ರಸ್ತೆ ಐತೆ ಸರ್.
ಮತ್ತು ಒಂದೇ ರಸ್ತೆ ಅಂದ್ರೆ ನೀವು ಮತ್ತೆ ನಿಮ್ಗೆ ಹೆಂಗೆ ಮತ್ತೆ ರಸ್ತೆ ಬಂದ್ ಮಾಡಿದ್ರೆ ಹೆಂಗೆ ದಾಟಾಡೋದು ನೀವು?
ಅದಕ್ಕೆ ತೊಂದರೆ ಆಗತ್ತೆ ಸರ್.
ನಮ್ ತೊಂದ್ರೆ ಆಗತೈತ್ರಿ ಸರ.
ಅದಕ್ಕೆ ಸರ್
ಹಾ, ಈಗ ನೀವು ಮಾಧ್ಯಮದ ಮೂಲಕವಾಗಿ ಏನು ಹೇಳಕ್ ಇಷ್ಟಪಡ್ತೀರಿ?
ನಮಗ್ ಒಟ್ಟ ಹಾದಿ ಒಂದ್ ಅನುಕೂಲ ಮಾಡ್ಕೊಡ್ಬೇಕು ಸರ್ ನಮ್ಗೆ.
ನಮ್ಗೆ ರಸ್ತೆ ಇದನ್ನ ಮಾಡಿ ಕೊಡ್ಬೇಕಂತ ಇದನ್ನ ಮಾಡ್ತೀವಿ ಸರ್.
ಈ ರಸ್ತೆ ಏನ್ ನಿಮ್ಗೆ ಅವ್ರಿಗೆ ಯಾರು ಬಂದ್ ಮಾಡಿದಾರಲ್ಲ ಅವ್ರಿಗೆ ಅಷ್ಟೇ ಐತೋ ಅಥವಾ ಎಲ್ಲ ಸಮಕ್ಷಮಕವಾಗಿ
ಹಾಂ ಸರ್.
ಎಲ್ಲಾ ಸಾರ್ವಜನಿಕ ಐತ್ರಿ ಸರ್ ಅದು.
ಸಾರ? ಹಾ, ಆದ್ರ ಹಾ, ನೀವು ರಸ್ತೆ ಹೋಗಿ ದಾಟಬೇಕಾದ್ರೆ ನಿಮ್ಗೆ ಏನಾದರೂ
ಸಾರ್ವಜನಿಕವಾಗಿ ಐತಿ ಸರ್ ಇದು. ತೊಂದರೆ
ತೊಂದ್ರೆ ಆಗತ್ತ.
ತೊಂದರೆ ಮಾಡ್ತಾ ಇದಾರೆ.
ಮಾಡ್ತಾನೆ ಸರ್. ಕೈ ನುಷಾನ್ರಿ ಸರ್ ಅವ ಮಲ್ಲಪ್ಪ ದಂಡಾಪುರಿ ರೀ.
ಹಾ
ಮಲ್ಲಪ್ಪ ಮಲ್ಕಾರಿ ದಂಡಾಪುರಿ ರೀ.
ಹಾ, ಯಾಕ?
ಅದಕ್ಕೆ ನಮ್ಮ ಹುಡುಗರಿಗೆ ಕಲ್ಲು ಉಗ್ದಾನ್ರಿ. ನಮ್ಮ ಅಣ್ಣ ಒಬ್ಬ ಹಾಸ್ಪಿಟಲ್ದಾಗ ಅದಾನ್ರಿ ಸರ್ ಈಗ. ಅದಕ್ಕೆ ರೀ.
ಈಗ ಅವ್ರ ಮ್ಯಾಲ ಏನು ಕಂದಾಳಿ ತೋಟದ ಶಾಲೆಗೆ ಹೋಗ್ತೀನಿ. ಮತ್ತು ಶಾಲೆಗೆ ಹೋಗಾಕ ನಿಮ್ಗೇನ ಹಾದಿ ದಾರಿ ರಸ್ತೆ ಐತೆ ಇಲ್ಲ?
ಹಾದಿ ಬಂದ್ ಮಾಡ್ಯಾರಿ. ಅಲ್ಲೆಲ್ಲಾ ಚಜ್ಜಿ ಗಡಿ ಹಚ್ಚಾರಿ. ಹೊಂಟ್ರಿ ಕಲ್ಲ ತಗೊಂಡ್ ಹೋಗಿತಾರಿ.
ಯಾರು?
ಮಲ್ಲಾಪ್ರಿಯ ನಮ್ದೇವ್ರಿ.
ನಮ್ದು. ಓಕೆ, ನಿನ್ನ ಹೆಸರೇನ?
ಸುಸ್ಮಿತ್.
ಹೋಗ್ತೀರಿ? ಸ್ಕೂಲಿಗೆ ಹೋಗಿಲ್ಲ?
ಅವ್ರಿ ಹೊಂಟ್ರಿ ಬಡಿ ಕಲ್ಲ ಹೋಗಿದ್ರಿ, ಅದನ್ನ ಇದನ್ನ ಬೇಯಿದ್ರಿ, ಅದನ್ನ ಮಾಡ್ತಾರೆ.
ಯಾರು?
ಮಲ್ಲಾಪ್ರಿಯ, ನಮ್ದೇವ್ರಿ, ಸದಾಪ್ರಿಯ, ಸೂರಜ್ ಅದು.
ಯಾಕ ಮತ್ತು ಪ್ರತಿನಿತ್ಯ ನಿಮ್ಗೆ ಹೋಗಾಕ ಒಂದೇ ರಸ್ತೆ?
ಹ್ಞೂ ರೀ.
ರಸ್ತೆ ಬಿಡ್ತಾ ಇಲ್ಲ ನಿಮಗೆ?
ಇಲ್ರಿ.
ಯಾರು?
ಮಲ್ಲಾಪ್ರಿಯ, ನಮ್ದೇವ್ರಿ.
ಏನು ಕಾರಣಕ್ಕಾಗಿ ರಸ್ತೆ ಬಿಡ್ತಾ ಇಲ್ಲ?
ಅವ್ರಿ ಬ್ಯಾರೆ ಬೇರೆ ಅವ್ರ ಜಗಳಾಡ್ಯಾರಿ, ನಮಗ್ರಿ ಹಾದಿ ಬಿಡ್ತಾರ್ರಿ. ಬೀರಾಪಟ್ ಮೊಮ್ಮಕ್ಕಳ್ರಿ, ಮಕ್ಕಳ್ರಿ, ಅದು ಬರೋಂಗಿಲ್ಲ ಅಂದಾರಿ. ಅದಕ್ಕೆ ರೀ.
ನಿಮ್ಗಷ್ಟ ಆ ದಾರಿ ಬಿಡ್ತಾ ಇಲ್ಲ?
ಹ್ಞೂ ರೀ, ಎಲ್ಲಾರ್ಗು.
ಮತ್ತೀಗ ನಿಮ್ಗೆ ಸ್ಕೂಲ್ ಲೇಟ್ ಆಗಿತ್ಲ, ನಿಮ್ಮ ಟೀಚರ್ಸ್ ಬೈತಾರಲ್ಲ ನಿಮಗೆ?
ಹ್ಞೂ ರೀ.
ಮತ್ತು ಹೆಂಗೆ? ಓಕೆ, ನಿಮ್ಗೇನ ಈಗ ರಸ್ತೆ ಬಿಡಬೇಕು, ನಿಮ್ಗೆ ದಿನಾಲೂ ರಸ್ತೆ ಮೇಲೆ ದಾಟಾಡಕ್ಕೆ ಯಾವ ತೊಂದರೆ ಆಗಬಾರ್ದು ಅಂತ ಹೇಳ್ತೀರಿ. ಹಾಂ, ತಮ್ಮ ಹೆಸರು?
ಸುಸ್ಮಿತಾ ದಂಡಾಪುರಿ.
ಓಕೆ.